ಅವನು ಉಡುಪು ಧರಿಸಿ ನೇರವಾಗಿ ಕರುಣಾಕರ್ ಆಳ್ವರ ಕೋಣೆಗೆ ಹೋದ. ಕಂಪ್ಯೂಟರ್ನ ಮುಂದೆ ಕುಳಿತಿದ್ದವನು ಕೆಲವು ಮೆಸೇಜ್ ಕಳಿಸ್ದ. ಅವನಿಗೆ 2 ಫೋನ್ ಮಾಡೋದಿತ್ತು. ಬ್ರೀಫ್ ಕೇಸಿನ ಒಳಗಿನ ಜಾಮರ್ ಆಫ್ ಮಾಡಿ 2 ಫೋನ್ ಮಾಡಿದ. Get me one more drink Sunny ಅಂದವನು ಯಾವುದೋ ಉತ್ತರಕ್ಕಾಗಿ ಕಾಯುತ್ತಾ ಕುಳಿತ. ಕೊಂಚ ಹೊತ್ತಿಗೆ ಅವನ ಮೊಬೈಲ್ ಬೀಪ್ ಆಯಿತು. ನನ್ನೆಡೆಗೆ ನೋಡಿದವನು, ನಿನ್ನ ಬ್ಯಾಂಕಿನ ಅಕೌಂಟ್ ನಂಬರ್ ಬರೆದುಕೊಡು ಅಂದ. ನೆನಪು ಮಾಡಿಕೊಂಡು ಬರೆದುಕೊಟ್ಟೆ. ಮಾಥುರ್ ಮತ್ತೆ ಕಂಪ್ಯೂಟರ್ನ ಮುಂದೆ ಕುಳಿತ. ನನ್ನ ಮೊಬೈಲಿಗೆ ಪಾಕಿಸ್ತಾನದಿಂದ ಒಂದೇ ಸಮನೆ ಫೋನ್ ಬರುತ್ತಿತ್ತು. ಅದೇ ಹುಡುಗಿ ಅನಾಲಿಸಿಸ್ ವಿಂಗ್ನಲ್ಲಿ ಇದ್ದಿದ್ದರೆ ದೊಡ್ಡ ಆಫೀಸರಳಾಗಿರುತ್ತಿದ್ದಳೇನೋ. ಮಾಥುರ್, ನನ್ನನ್ನು ಕ್ಷಮಿಸು. ನನಗೆ ಸಂಬಳ, ಆಪರೇಷನಲ್ ಕಾಸ್ಟ್ ಜೊತೆಗೆ ಇನ್ನೂ $15,000 ಬೇಕು. ಆಪರೇಷನಲ್ ಕಾಸ್ಟ್ ಸಾಧ್ಯವಾದಷ್ಟು ಅದರ ಖರ್ಚಿಗೆ ಸಂಬಂಧಿಸಿದ ಬಿಲ್ ಕಳಿಸ್ತೀನಿ. ಅದಕ್ಕಿಂತ ಹೆಚ್ಚಾಗಿ ನೀನು ಊಹೆ ಕೂಡ ಮಾಡದಂತಹ ಒಂದು ಸರ್ಪ್ರೈಸ್ ಕೊಡ್ತೀನಿ ಇಡೀ ಭಾರತಕ್ಕೆ ಅಂದೆ. ಮಾಥುರ್ ಮಾತನಾಡಲಿಲ್ಲ. ಅವನು ಯಾರಿಗೋ ಸಂದೇಶ ಕಳಿಸುತ್ತಿದ್ದ. ಬಾಯ್, ಇನ್ನೊಂದು ಡ್ರಿಂಕ್ ಮತ್ತು ಸಿಗರೇಟು ಅಂದ. ಎರಡನ್ನು ಒದಗಿಸಿ ನಾನೊಂದು ಸಿಗರೇಟು ಹಚ್ಚಿದೆ. ಕೊಂಚ ಹೊತ್ತಿನ ನಂತರ ಅವನ ಮೊಬೈಲ್ ಬೀಪ್ ಆಯಿತು. ಸ್ಯಾಮ್, ನಿನ್ನ ಒಮನ್ ಬ್ಯಾಂಕಿನ ಅಕೌಂಟ್ ಚೆಕ್ ಮಾಡು. ನೀನು ಕೇಳಿದ್ದು $15,000, ಅದಕ್ಕೆ $10,000 ಸೇರಿಸಿ ಜಮೆ ಮಾಡಿಸಿದ್ದೀನಿ. 30 ತಿಂಗಳ ಸಂಬಳ, ನೀನೇ ಹೇಳಿದ ಆಪರೇಷನಲ್ ಕಾಸ್ಟ್, ಬಡ್ತಿ ಸಿಕ್ಕ ಮೇಲೆ ನಿನಗೆ ನೀಡಲಾದ ಹೆಚ್ಚಿನ ಸಂಬಳ, ಮ್ಯೂನಿಕ್ನ ಹುಡುಗನ ದೇಣಿಗೆ ಹಣ, ಇವತ್ತಿನ ಈ ಕರುಣಾಕರ್ ಆಳ್ವರ ಹೋಟೆಲಿನ ಬಿಲ್ ಸಮೇತ ಪ್ರತಿಯೊಂದನ್ನು ಲೆಕ್ಕ ಹಾಕಿ ನಿನ್ನ ಅಕೌಂಟಿಗೆ ಕಳಿಸಲಾಗಿದೆ. ಈಗಲೂ ಯೋಚನೆ ಮಾಡು, ಇನ್ನೇನಾದರೂ ಬೇಕಾ? ಇದು ಕೊನೆಯ ಡೀಲ್. ನೀನು ಒಮ್ಮೆ ನಿನ್ನ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡ್ಕೊ, ಉಳಿದಿದ್ದನ್ನ ನಾನು ಮಾತನಾಡ್ತೀನಿ ಅಂದ ಮಾಥುರ್. ಅದು ದೊಡ್ಡ ಕೆಲಸವಲ್ಲ. ಕರುಣಾಕರ್ ಆಳ್ವರ ಕಂಪ್ಯೂಟರ್ ಬಿಚ್ಚಿ ನನ್ನ ಬ್ಯಾಂಕಿನ ಅಕೌಂಟಿನ ವಿವರಗಳ ಖಾತೆ ತೆರೆದು ನೋಡಿದೆ. ಅದು ನಿಬ್ಬೆರಗಾಗುವಷ್ಟು ಹಣ. ಭಾರತದ ಒಂದು ಸೈಂಟಿಫಿಕ್ ಎಕ್ವಿಪ್ಮೆಂಟ್ ಮಾರುವ ಸಂಸ್ಥೆಯಿಂದ ಬಂದಿತ್ತು. ಅದು ನನಗಷ್ಟೇ ಬಂದ ಹಣವಾ? ಅದನ್ನು ಮತ್ಯಾರಾದರೂ ವಿತ್ಡ್ರಾ ಮಾಡುವ ಅವಕಾಶವಿದೆಯಾ?
ಪರಿಶೀಲಿಸಿದೆ. ಒಮನ್ ಬ್ಯಾಂಕಿನಲ್ಲಿ ಅಕೌಂಟ್ ತೆರೆಯಲು ಸೂಚನೆ ಮತ್ತು ಅನುಮತಿ ನೀಡಿದ್ದು ದುಬೈ ಸರ್ಕಾರ. ಅದು ನನ್ನ ಪರ್ಸನಲ್ ಅಕೌಂಟು. ಖುದ್ದು ಭಗವಂತನೇ ಬಂದರೂ ಆ ಹಣವನ್ನ ವಿತ್ಡ್ರಾ ಮಾಡಲಾರ. ಅಷ್ಟಾದರೂ ಲ್ಯಾವಿಗೆ ಒಂದು ಫೋನ್ ಮಾಡಿ ಬ್ಯಾಂಕಿಗೆ ಖುದ್ದಾಗಿ ಹೋಗಿ ಅಷ್ಟು ಹಣ ವಿತ್ಡ್ರಾ ಮಾಡಿ ಅದೇ ಬ್ಯಾಂಕಿನಲ್ಲಿದ್ದ ಅವಳ ಅಕೌಂಟಿಗೆ ವರ್ಗ ಮಾಡಿಟ್ಟು ಬಿಡಲು ಹೇಳಿದೆ. ಯಾರಿಗೊತ್ತು, ಸ್ಪೈ ಮಾಸ್ಟರ್ ಇನ್ನೇನು ಆಟ ಹಾಕುತ್ತಾನೋ? Thank you Mathur ಅಂದೆ. ನನಗೊಂದು ಡ್ರಿಂಕ್ ಮತ್ತು ಸಿಗರೇಟ್ ಕೊಡು. ವ್ಯವಹಾರದ ಇನ್ನೊಂದು ಮುಖ್ಯ ಅಂಶ ನಿನ್ನೊಂದಿಗೆ ಮಾತನಾಡಬೇಕು. ಮಾಯಿ ನನಗೆ ಖುದ್ದಾಗಿ ಹೇಳಿದ್ದರಿಂದ ಈ ಮಾತು ಹೇಳ್ತಾ ಇದ್ದೀನಿ. ನೀನು ಶಾಶ್ವತವಾಗಿ ಸ್ಕ್ಯಾಂಡಿನೇವಿಯಾದಲ್ಲೇ ನೆಲೆಗೊಳ್ಳಲು ಬಯಸಿದ್ದರೆ I feel Norway ಅತ್ಯುತ್ತಮ ದೇಶ. ಅಲ್ಲಿ ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ಶಾಶ್ವತವಾಗಿ ನೆಲೆಗೊಳ್ಳಲಿಕ್ಕೆ ಅನುಕೂಲವಾಗುವಂತೆ ಭಾರತ ಸರ್ಕಾರದ ಪರವಾಗಿ ಲೀಗಲ್ ಆಗಿ ಪೇಪರ್ಸ್ ಸಿದ್ಧಪಡಿಸಿಕೊಡುವುದು ನನ್ನ ಜವಾಬ್ದಾರಿ. ನಿನ್ನ ಮಗ 18ರವನಾಗೋ ಹೊತ್ತಿಗೆ ಪಕ್ಕಾ ಯುರೋಪಿಯನ್ ಆಗಿರ್ತಾನೆ. ನಿಮ್ಮಿಬ್ಬರಿಗೂ 2 ವರ್ಷಗಳ ನಂತರ ಪೌರತ್ವ ಸಿಗುತ್ತದೆ. ಆದರೆ ಮಾಯಿ ಹೇಳಿದ ಇನ್ನೊಂದು ಮಾತಿದೆ. ನಾರ್ವೆಯ ಓಸ್ಲೋ ನಗರದಿಂದ ಕೊಂಚ ದೂರದಲ್ಲಿ ನಿಮಗೊಂದು ಅದ್ಭುತವಾದ ಎಸ್ಟೇಟ್ ಮತ್ತು ಕಂಟ್ರಿ ಹೌಸ್ ಖರೀದಿಸಿ ನಿಮ್ಮ ಹೆಸರಿಗೆ ಶಾಶ್ವತವಾಗಿ ರಿಜಿಸ್ಟರ್ ಮಾಡಿಸಲು ಅಪ್ಪಣೆ ಕೊಟ್ಟಿದ್ದಾರೆ. ನಾರ್ವೆಯಲ್ಲಿ ನೀನು ನೆಮ್ಮದಿಯಾಗಿ ಬದುಕಬಹುದು. ನಿನ್ನ ಹೆಸರು, ದೇಶ, ಅದರ ಮೂಲ ಎಲ್ಲ ಬದಲಾಗಿರುತ್ತೆ. ನಿನಗೆ ನೌಕರಿ ಮಾಡಲೇಬೇಕು ಅನ್ಸಿದ್ರೆ ಮಾಡು. ನೌಕರಿ ಸಿಗೋ ತನಕ ಇಡೀ ಖರ್ಚು ಅನಾಲಿಸಿಸ್ ವಿಂಗ್ ಭರಿಸುತ್ತದೆ. ಸಿದ್ದಾಪುರದಿಂದ ಅಪ್ಪನನ್ನ, ಪಾಲಿ ಬೆಟ್ಟದಿಂದ ಅಮ್ಮನನ್ನ ನಾರ್ವೆಗೆ ಕರೆತರುವ ಜವಾಬ್ದಾರಿ ಅನಾಲಿಸಿಸ್ ವಿಂಗ್ನದ್ದು. ನೀನು ಮತ್ತೂ ಏನಾದರೂ ಕೇಳೋದಿದ್ರೆ ಕೇಳು. ಕರ್ನಲ್ ಆಗಿ ಕೆಲಸ ಮಾಡಿದ ನಿನಗೆ ಆರ್ಮಿ ಪಿಂಚಣಿ ಕೊಡುತ್ತದೆ. ಅದನ್ನೂ ಕಳಿಸುವ ವ್ಯವಸ್ಥೆ ಮಾಡ್ತೀನಿ. ಆದರೆ ಈಗ ನೋಡಿದ ಅಷ್ಟು ವಿಡಿಯೋ, ಕ್ಲಿಪ್ಪಿಂಗ್ ಮತ್ತು ದಾಖಲೆಗಳನ್ನು ಕೇವಲ ನಿನ್ನ ಸುಪರ್ದಿಗೆ ಒಪ್ಪಿಸಬೇಕು. ಅದರ ಒಂದು ಪ್ರತಿ, ಒಂದು ವಿವರ, ಒಂದು ಸೂಕ್ಷ್ಮ ನಾನು ಇಟ್ಕೊಳ್ಬಾರ್ದು. This is the end of the game. ಅಷ್ಟೇ ತಾನೇ? ನೇರವಾಗಿ ಕೇಳಿದೆ. ಮಾಥುರ್ ಮಾತನಾಡಲಿಲ್ಲ. ಸುಮ್ಮನೆ ಎದ್ದು ತಬ್ಬಿಕೊಂಡ. ಅವನು ಹೇಳಿದ ಪ್ರತಿಯೊಂದಕ್ಕೂ ನಾನು ಒಪ್ಪಿಕೊಂಡೆ ಎಂಬುದಕ್ಕಿಂತ ಬ್ಯಾಂಕುಗಳಿಂದ ಹೊರತೆಗೆದ ರಹಸ್ಯಗಳನ್ನ ಒಂದು ಸುಳಿವೂ ಉಳಿಸದೆ ತನ್ನ ಕೈಗೆ ಸಮಸ್ತವನ್ನೂ ಒಪ್ಪಿಸುತ್ತಿದ್ದಾನೆ ಎಂಬ ತೃಪ್ತಿ ಅವನಲ್ಲಿತ್ತು.
ಡಿಯರ್ ಮಾಥುರ್, ಸೇಬು ಹೆಚ್ಚಿಕೊಟ್ಟು ಹತ್ಯೆಗಳನ್ನು ಮಾಡಲು ಕಳಿಸಿಕೊಟ್ಟ ಮೈನೋ ಗಾಂಧಿ ತಪ್ಪಿತಸ್ಥಳಿರಬಹುದು. ನನ್ನ ಸಂಬಳ ಕಿತ್ತುಕೊಂಡು ನನ್ನನ್ನು ಆಟವಾಡಿಸಲು ನೋಡಿದ ಅನಾಲಿಸಿಸ್ ವಿಂಗ್ ತಪ್ಪು ಮಾಡಿರಬಹುದು. ಆದರೆ ಭಾರತ ತಪ್ಪಿತಸ್ಥ ದೇಶವಲ್ಲ. ನಾಳೆ ಭಾರತಕ್ಕೆ ಅಪಾಯ ಬರಲಿ, ನನಗೆ 80 ವರ್ಷ ವಯಸ್ಸಾಗಿದ್ರೂ ಸರಿನೇ, ಬಂದೂಕು ಹೊತ್ತು ನನ್ನ ಯೂನಿಟ್ಗೆ ಜಾಯಿನ್ ಆಗುತ್ತೇನೆ. ಇನ್ನು ನಾರ್ವೆಯ ವಿಷಯ. ಎಸ್, ನಾನು ಅಲ್ಲಿ ನೆಲೆಸುವ ನಿರ್ಧಾರಕ್ಕೆ ಬಂದಿದ್ದೀನಿ. ಒಬ್ಬ ರಿಟೈರ್ಡ್ ಕರ್ನಲ್ನ ಲೆಕ್ಕದಲ್ಲಿ ಅಲ್ಲಿ ನೆಲೆಸಲಿಕ್ಕೆ ನಿನ್ನ ಅನಾಲಿಸಿಸ್ ವಿಂಗ್ ಮತ್ತು ಭಾರತ ಸರ್ಕಾರ ಸಹಾಯ ಮಾಡಿದ್ರೆ I am grateful. ಆದರೆ ಕಂಟ್ರಿ ಹೌಸ್ ಇದೆಯಲ್ಲ, ಅದೆಲ್ಲ ಬೇಡ ಅಂತ ಮೈನೋಗ್ ಹೇಳು. ನಾನು ಯೋಧ, ಯಾರ ಋಣದಲ್ಲೂ ಬದುಕಲು ಒಲ್ಲದ ಹಠಮಾರಿ, ಆಬ್ಸ್ಟಿನೇಟ್ ಯುನೋ. ಇದಿಷ್ಟು ಸಾಮಗ್ರಿ ನೀನು ಒಯ್ಯಿ. ಇದರ ಇನ್ನೊಂದೇ ಒಂದು ಪ್ರತಿ ಈ ಜಗತ್ತಿನಲ್ಲಿ ಯಾರ ಹತ್ತಿರವೂ ಇಲ್ಲ. ಈ ರಹಸ್ಯ ಯಾವತ್ತಿಗೂ ಹೊರಬರೋದಿಲ್ಲ. ಬಿ ಶೋರ್, ನಾನು ನೀನು ಮತ್ತೆ ಸಿಗೋ ಅವಕಾಶ ಕಡಿಮೆ ಮಾಥುರ್. ನಿನ್ನಿಂದ ಕಲಿತ ವಿದ್ಯೆ ದೊಡ್ಡದು. You are a great spy master. ನಿಮಗೊಂದು ಗೌರವಪೂರ್ವಕ ಸೆಲ್ಯೂಟ್ ಸಲ್ಲಿಸ್ತಾ ಇದ್ದೀನಿ ಅಂದವನೇ ಶುದ್ಧ ಸೈನಿಕ ಶೈಲಿಯಲ್ಲಿ ಅವನಿಗೆ ಸೆಲ್ಯೂಟ್ ಸಲ್ಲಿಸಿದೆ. ಜೈ ಹಿಂದ್ ಎಂಬ ವಾಕ್ಯದೊಂದಿಗೆ ನಮ್ಮ ವಿದಾಯವಾಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಆದರೆ ಕಾರ್ಲೋಸ್ ಮಾಥರ್ ದುಬೈನಿಂದ ಹೊರಟ ಮರುಕ್ಷಣದಿಂದ ನಾನು ಉದ್ವಿಗ್ನನಾಗಿದ್ದೆ. ಸುಡಾನ್ನಿಂದ ಕುಂಜುಮನ್ ಸರಂಜಾಮಿನ ಸಮೇತ ಇಳಿದಿದ್ದ. For some time computer will be off, internet will be dead. ಒಬ್ಬೊಬ್ಬರನ್ನೇ ನಿಲ್ಲಿಸಿ ಫ್ರಿಸ್ಕ್ ಮಾಡುವಾಗ VIPಗಳನ್ನ ಮುಟ್ಟಕ್ಕೆ ಹೋಗಬೇಡಿ ಹಾಗಂತ ಉತ್ತಪ್ಪರೈ ಏರ್ಪೋರ್ಟಿನ ಅಧಿಕಾರಿಗಳಿಗೆ ಆದೇಶ ನೀಡಿದ್ದ. ನನಗೆ ಅವನ ತಾಕತ್ತು ಕಂಡು ಆಶ್ಚರ್ಯವಾಗಿತ್ತು. ಒಂದಿಡೀ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಪರಿವೀಕ್ಷಣಾ ವ್ಯವಸ್ಥೆಯನ್ನ ಕೆಲವು ನಿಮಿಷಗಳ ತನಕ ನಿಷ್ಕ್ರಿಯಗೊಳಿಸಬಲ್ಲ ತಾಕತ್ತು ಅವನಿಗಿತ್ತು. ಅವನು ಹಂತಕನ, ಭೂಗತ ದೊರೆಯ, ದುಷ್ಟನ ತೆಗೆದುಕೊಂಡು ನಾನೇನು ಮಾಡಬೇಕು? ಸುಡಾನದಿಂದ ಅತ್ಯಂತ ಸೂಕ್ಷ್ಮವಾದ ಎಕ್ಸ್ಪ್ಲೋಸಿವ್ಗಳೊಂದಿಗೆ ಬಂದಿಳಿದಿದ್ದ ಕುಂಜುಮನ್. ಆದರೆ ಕೆಲಸ ಎಲ್ಲಿ ಆಗಬೇಕು, ಅಂದರೆ ಯಾವ ತರಹದ ಡಿವೈಸ್ ಫಿಕ್ಸ್ ಮಾಡಿದರೆ ಕೆಲಸವಾಗುತ್ತದೆ, ಅದು ನಿರ್ಧಾರವಾಗಬೇಕಿತ್ತು. ದುಬೈನ ಅತ್ಯಂತ ಸುಸಜ್ಜಿತ ಅಲ್ ಬುಖಾರಾ ದೆಲ್ ಅಪೋಲೋ ಆಸ್ಪತ್ರೆಯನ್ನ ನಾನು ನೋಡಿ ಬಂದಿದ್ದೆ. ಪಾಕಿಸ್ತಾನದ ಬೆಹನ್ ನಿಚ್ಚಳವಾಗಿ ತಿಳಿಸಿದ್ದಳು.
ಅವನು ರಾಹತ್ ಅಲಿ ಚಿತ್ರಾಲಿ ಎಂಬ ಹೆಸರಿನಲ್ಲಿ ಅಡ್ಮಿಟ್ ಆಗಲಿದ್ದಾನೆ. ನಿಜಕ್ಕೂ ಹೃದಯದ ತೊಂದರೆ ಇದೆ. ಆದರೆ ಅಣ್ಣ, ದುಬೈನಲ್ಲಿ ಹತ್ಯೆ ಅಂದರೆ ಮರುವಾರವೇ ಮರಣದಂಡನೆ ಎಂದು ಬಿಕ್ಕಿದ್ದಳು ಹುಡುಗಿ. ಇನ್ಶ್ ಅಲ್ಲಾಹ್ ಅಂದವನೇ ಫೋನ್ ಇಟ್ಟಿದ್ದ. 18 ಜನರ ಪಟ್ಟಿಯಲ್ಲಿ ನನಗೆ 17ನೆಯ ಅತಿ ಮುಖ್ಯ ಬೇಟೆ ಸಿಕ್ಕಿತ್ತು. ಅವನು ಲಖ್ವಿ, ಝಕಿ ಉರ್ ರೆಹಮಾನ್ ಲಖ್ವಿ. ಮುಂಬಯಿಯ ಕಡಲ ತೀರಕ್ಕೆ ರಬ್ಬರ್ ಬೋಟಿನಲ್ಲಿ 10 ಜನ ಹುಡುಗರನ್ನ ಕಳಿಸಿ ಘೋರ ಹತ್ಯಾಕಾಂಡ ನಡೆಸಿದ ಅತಿ ಮುಖ್ಯ ಭಯೋತ್ಪಾದಕ. ಅವನು ನಿಜವಾದ ಆರ್ಗನೈಸರ್. ಸರಾಸರಿ 6.25 ಅಡಿ ಎತ್ತರವಿದ್ದಾನೆ. 140 ಕೆಜಿ. ಅನ್ನಕ್ಕಿಂತ ಮಾಂಸ ತಿಂದದ್ದೇ ಜಾಸ್ತಿ. ಅಂತಹ ವಯಸ್ಸೇನೂ ಆಗಿಲ್ಲ. ಆದರೆ ತಿಂದ ಮಾಂಸ ಕೊಬ್ಬು ಬಂದು ಸೇರಿಕೊಂಡು ಹೃದಯದ 3 ರಕ್ತನಾಳಗಳನ್ನ ಆಲ್ಮೋಸ್ಟ್ ಮುಚ್ಚಿ ಹಾಕಿದೆ. ಅವನೀಗ ಬೈಪಾಸ್ ಸರ್ಜರಿಗೆಂದು ದುಬೈಗೆ ಬಂದಿದ್ದ. ಉತ್ತಪ್ಪರೈಗೆ ನಾನು ಏನನ್ನೂ ವಿವರಿಸಲಿಲ್ಲ. ಲ್ಯಾವಿಗೆ ಹೃದಯದ ಚೆಕಪ್ ಮಾಡಿಸೋದಿದೆ ಅಂತ ಹೇಳಿದ್ದೆ. ನನಗೆ ಗೊತ್ತಿತ್ತು, ದುಬೈನ ಸರ್ವಶ್ರೇಷ್ಠ ಆಸ್ಪತ್ರೆಯ ಅತ್ಯುತ್ತಮ ಸರ್ಜನ್ ಬಳಿಗೆ ಅವನು ನಮ್ಮನ್ನ ಕರೆದೊಯ್ಯಲಿದ್ದಾನೆ. ಲ್ಯಾವಿಗೆ ತೊಂದರೆ ಅಂದ ಮರುಕ್ಷಣ ಸುರೇಖ ಇಗ್ಗುತಪ್ಪನಿಗೂ ಸೇರಿದಂತೆ ಎಲ್ಲ ದೇವರುಗಳಿಗೂ ಹರಕೆ ಹೊತ್ತಿದ್ದಳು. ನಾನು ಲ್ಯಾವಿಗೆ ಒಂದೇ ಒಂದು ಮಾತು ಹೇಳಿದ್ದೆ, ಎದೆ ನೋವು ಅಂತ ಹೇಳು, ಅನ್ಎಕ್ಸ್ಪ್ಲೈನ್ಡ್ ಚೆಸ್ಟ್ ಪೇಯ್ನ್. ಅವಳಿಗೆ ಅಷ್ಟು ಅರ್ಥವಾಗಿತ್ತು. ಮರುದಿನ ನಾವೆಲ್ಲ ಆಸ್ಪತ್ರೆಯಲ್ಲಿ ಇದ್ದೆವು. ನಾನು, ಲ್ಯಾವಿ, ನಿಲೋಫರ್, ಹಸೀನಾ ಅಲಿ, ಉತ್ತಪ್ಪರೈ, ಸುರೇಖ, ಕರುಣಾಕರ್ ಆಳ್ವರು ಮತ್ತು ಕುಂಜುಮನ್. ಯಾರಿಗೂ ಅನುಮಾನ ಬರುವ ಅವಕಾಶವೇ ಇರಲಿಲ್ಲ. ಕುಂಜುಮನ್ ಒಂದು ಸುತ್ತು ನಡೆದಾಡಿ VIP ವಾರ್ಡ್ಗಳನ್ನೆಲ್ಲ ನೋಡಿ ಬಂದ. ಟ್ರೆಡ್ಮಿಲ್ ಮೇಲೆ 10 ಹೆಜ್ಜೆ ನಡೆಯೋ ಹೊತ್ತಿಗೆ ಲ್ಯಾವಿಗೆ ಸುಸ್ತು, ಎದೆ ನೋವು. ಹಾ, ಒಂದು ಮಾತ್ರೆ ನಾಲ್ಗೆ ಕೆಳಗಿಟ್ಟುಕೊಳ್ಳಲು ಕೊಟ್ರಲ್ಲ, ಈಗ ಆರಾಮಾಯ್ತು ಅಂದಳು. What an acting! Doctor ಗೊಂದಲಕ್ಕೆ ಬಿದ್ದಿದ್ದ. ಲ್ಯಾವಿಯ ಹೃದಯದ ಬಡಿತ, ECG ಎಲ್ಲವೂ ನಾರ್ಮಲ್ ಆಗಿತ್ತು. ಆದರೆ ಈ ಸುಸ್ತೇಕೆ, ಎದೆ ನೋವೇಕೆ? ಎಲ್ಲಕ್ಕಿಂತ ಹೆಚ್ಚಾಗಿ ನಾಲಗೆಯ ಕೆಳಗೆ ಇಡುವ ಐಸೋಡ್ರಿಲ್ ಮಾತ್ರೆಯಿಂದಾಗಿ ಕೊಂಚ ಆರಾಮಾಯಿತು ಅಂದರೆ ಅದು ಪಕ್ಕಾ ಹೃದ್ರೋಗದ ಲಕ್ಷಣವೇ. ಲ್ಯಾವಿ 2 ದಿನ ಆಸ್ಪತ್ರೆಯಲ್ಲಿ ಇರಲಿ, ಪೂರ್ತಿ ಪರೀಕ್ಷೆ ಮಾಡಿಸಿಬಿಡೋಣ ಅಂದಿದ್ದ. ನನಗೆ ಬೇಕಾದದ್ದು ಕೇವಲ ಅದೇ.
ಆದರೆ ಡಾಕ್ಟರ್, ಒಂದು ಮಾತು. ಲಾವಣ್ಯ ನನ್ನ ತಂಗಿ. ಅವಳಿಗೆ ಕೊಂಚ ಕೂಡ ತೊಂದರೆ ಆಗಬಾರದು. ಆಸ್ಪತ್ರೆಯಲ್ಲಿರುವ ಅತ್ಯುತ್ತಮ ವಾರ್ಡ್ ಕೊಡಿ. ಇರೋದ್ರಲ್ಲೇ VVIP ward. ನಾನು ದೊರೆಯೊಂದಿಗೆ ಮಾತನಾಡ್ತೀನಿ ಅಂದವನು ಉತ್ತಪ್ಪರೈ. ನನಗೆ ಬೇಕಾದದ್ದೇ ಅದು. ಆ ವಿಶಾಲವಾದ ಆಸ್ಪತ್ರೆಯಲ್ಲಿ ಇದ್ದದ್ದೇ 8 ಅತೀ ವಿಶಿಷ್ಟ ಕೋಣೆ. ನಾನು ಸುಮ್ಮನೆ ರೆಕಾರ್ಡ್ ತೆಗೆದು ನೋಡಿದೆ. ಎಲ್ಲ ದುಬೈನ ಅರಬ್ಬಿಗಳ ಹೆಸರುಗಳೇ. ಒಂದು ಮಾತ್ರ ವಿಭಿನ್ನವಾಗಿತ್ತು. ರಾಹತ್ ಅಲಿ ಚಿತ್ರಾಲಿ ಮಸ್ತಾನ್. ನನಗೆ ಬೇರೆ ವಿವರಣೆಯೇ ಬೇಕಿರಲಿಲ್ಲ. ಅವನು ಝಕಿ ಉರ್ ರೆಹಮಾನ್ ಹೆಸರಿನಲ್ಲಿ ದುಬೈಗೆ ಬರಲಿಕ್ಕೆ, ಆಸ್ಪತ್ರೆ ಸೇರಲಿಕ್ಕೆ, ಚಿಕಿತ್ಸೆ ಪಡೆಯಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಇನ್ನೊಂದು ಹೆಸರು ಹುಡುಕಬೇಕಿತ್ತು. ಮುಸಲ್ಮಾನರೇ ಆಗಬೇಕೆಂದಿಲ್ಲ. ಜಗತ್ತಿನ ಪ್ರತಿ ಪಾತಕಿಗೂ ಅಂತಹದ್ದೊಂದು ಚಟ ಇರುತ್ತೆ. ತಾನು ಮಾಡಿದ ಪಾತಕದೊಂದಿಗೆ ತನ್ನ ಹೆಸರು ಸೇರ್ಪಡೆ ಆಗಬೇಕು. ಪಾತಕಿಗಳು ಸಾಮಾನ್ಯರಲ್ಲ, ಇತಿಹಾಸದಲ್ಲಿ ಹೆಜ್ಜೆ ಗುರುತು ಮೂಡಿಸಬಯಸುತ್ತಾರೆ. ಅವನು ಬಯಸಿದ್ದೇ ಅದು, ಮಸ್ತಾನ್ ಎಂಬ ವಿಶಿಷ್ಟ ಹೆಸರು. ಲ್ಯಾವಿಯನ್ನ ಅಡ್ಮಿಟ್ ಮಾಡಿದವನೇ ದುಬೈಗೆ ಹೋಗಿ ಡಾಕ್ಟರುಗಳು ಧರಿಸುವ 2 ಏಪ್ರನ್ ಮತ್ತು ಆಪರೇಷನ್ ಸಮಯದಲ್ಲಿ ಮುಖಕ್ಕೆ ಹಾಕಿಕೊಳ್ಳುವ ಹಸಿರು ಬಣ್ಣದ 2 ಮಾಸ್ಕ್ ಹಾಗೂ ಒಂದು ಪಕ್ಕಾ ಸ್ಟಾಫ್ ನರ್ಸಿನ ದಿರಿಸನ್ನ ಖರೀದಿ ಮಾಡಿದೆ. ಎದುರಿಗೆ ಕುಳಿತು ಕೆಲವು ನೇಮ್ ಪ್ಲೇಟ್ಗಳನ್ನು ಮಾಡಿಸಿದೆ. ಲ್ಯಾವಿ ಅಡ್ಮಿಟ್ ಆಗಿದ್ದ ಕೋಣೆಯಿಂದ ಸರಿಯಾಗಿ 6ನೆಯ ಕೋಣೆಯಲ್ಲಿ ಝಕಿ ಉರ್ ರೆಹಮಾನ್ ಲಖ್ವಿ ಅಡ್ಮಿಟ್ ಆಗಿದ್ದ. ಮರುದಿನವೇ ಬೆಳಗ್ಗೆ ಅವನ ಹೃದಯದ ಸರ್ಜರಿ ಆಗಲಿತ್ತು. ಕೋಣೆಯ ಬಾಗಿಲಲ್ಲಿ ದುಬೈ ದೊರೆಯ ಇಬ್ಬರು ಪೊಲೀಸ್ ಅಧಿಕಾರಿಗಳು ಶಸ್ತ್ರ ಹಿಡಿದೇ ನಿಂತಿದ್ದರು. ಅವರಿಬ್ಬರಿಗೂ ಶೂಟಿಂಗ್ ಸೆಂಟರ್ನಲ್ಲಿ ಗುಂಡು ಹಾರಿಸೋದನ್ನ ಕಲಿಸ್ದವನೇ ನಾನು. ನೋಡಿದ ಕೂಡಲೇ ಸಲಾಂ ಅಲೈಕುಂ ಅಂದು ಎದೆ ಸೆಟೆಸಿದರು. ಆಸ್ಪತ್ರೆಯಲ್ಲಿ ಆಜ್ಞೆ ಸ್ಪಷ್ಟವಿತ್ತು. ಇಂತಹದ್ದೇ ನರ್ಸ್ ಇಂತಹದ್ದೇ ID ಕಾರ್ಡ್ನೊಂದಿಗೆ ಬರಬೇಕು. ಅವಳಿಗೆ ಸಹಾಯಕ ಬೇಕು ಅಂತಾದರೆ ಅವನಿಗೂ ಇಂತಹದ್ದೇ ದಿರಿಸು, ಇಂತಹದ್ದೇ ID card ಇರಬೇಕಿತ್ತು. ಆ ಕ್ಷಣಕ್ಕೆ ನನಗೆ ನೆನಪಾದವನು ನಂಬಿ. ಅವನಿದ್ದಿದ್ದರೆ ಇದೆಲ್ಲ ಸೃಷ್ಟಿಸೋದು ಎಷ್ಟೊತ್ತಿನ ಮಾತು. ಆದರೆ ಆಬ್ಸ್ಟಿನೇಟ್. ನಾನು ಮೊಂಡ, ಪ್ರತಿಯೊಂದನ್ನೂ ಮಾಡಿದೆ. ಸಂಜೆ ಬಂದು ಕದ ಮುಚ್ಚಿ ಲ್ಯಾವಿಗೆ ನರ್ಸ್ಳ ಉಡುಗೆ ತೊಡಿಸಿದೆ. ಪರ್ಫೆಕ್ಟ್. ಆನಂತರ ಕುಂಜುಮನ್ನನ್ನ ಕರೆಸಿ ಸಹಾಯಕನ ದಿರಿಸು ತೊಡಿಸಿದೆ. ಅವನ ಕೈಯಲ್ಲಿನ ಬ್ಯಾಗ್ ಪರೀಕ್ಷಿಸಿದರೂ ಸರಿಯೇ, ಅದರಲ್ಲಿ ಎಕ್ಸ್ಪ್ಲೋಸಿವ್ ಡಿವೈಸ್ ಇರುವುದು ಭಗವಂತನಿಗೂ ಗೊತ್ತಾಗೋದಿಲ್ಲ. ಅಷ್ಟೆಲ್ಲ ಆದ ನಂತರ ಮರುದಿನ ನಾನು ಶುದ್ಧ ಫಾರ್ಮಲ್ ದಿರಿಸು ಹಾಕಿ ಏಪ್ರನ್ ತೊಟ್ಟು ತಲೆಗೆ ಮತ್ತು ಬಾಯಿಗೆ ಹಸಿರು ಬಣ್ಣದ ಮಾಸ್ಕ್ ಕಟ್ಟಿಕೊಂಡು ಲ್ಯಾವಿ ಹಾಗೂ ಕುಂಜುಮನ್ ಸಮೇತ ಲಕ್ವಿಯ ವಾರ್ಡಿನ ಒಳಕ್ಕೆ ಹೋಗಲು ಅನುವಾಗಿದೆವು.
ಅಷ್ಟರಲ್ಲೇ ಒಂದು ಅನಾಹುತ ಸಂಭವಿಸಿತ್ತು. ಲ್ಯಾವಿಯ ಪರೀಕ್ಷೆ ಮಾಡಲು ಆಸ್ಪತ್ರೆಯ ನರ್ಸ್ ಒಬ್ಬಳು ಕೈಯಲ್ಲಿ ಟ್ರೇ ಹಿಡಿದು ನಮ್ಮ ಕೋಣೆಯ ಒಳಕ್ಕೇ ಬಂದು ಬಿಟ್ಟಳು. ಅವಳು ಮುಸ್ಲಿಂ, ಶುದ್ಧ ಅರಬ್ಬಿ. ಲ್ಯಾವಿಯೂ ಸೇರಿದಂತೆ ನಮ್ಮೆಲ್ಲರನ್ನೂ ಆಸ್ಪತ್ರೆಯ ದಿರಿಸಿನಲ್ಲಿ ನೋಡಿದವಳೇ ಕಂಗಾಲಾಗಿ ಬಿಟ್ಟಳು. ಹಾಗಾದರೆ ಅಂದು ಲಕ್ವಿಯ ಹತ್ಯೆ ಆಗೋದಿಲ್ವಾ? ನಾಳೆಯ ಕೊನೆಯ ಸಂಚಿಕೆಯಲ್ಲಿ ಕೇಳೋಣ.